ಸುಮಾರು ಎರಡು ವಾರ ಹಿಂದೆ ಆ, ಒಬ್ಬ ಲೋಕನಾಥ್ ಅಂತ ಕಂಪ್ಲೇನೆಂಟ್ ಬಂದು ನಮಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದರು. ಆ ಕಂಪ್ಲೇಂಟ್ ಪ್ರಕಾರ ಆ, ಸಮಾಜ ಸೇವಾ ಸಹಕಾರಿ ಸಂಘ ಆ, ಬಂಟ್ವಾಲ್ ಅವ್ರದ್ದು ಪಡೀಲ್ ಬ್ರಾಂಚಲ್ಲಿ ಒಂದು ಚೀಟಿಂಗ್ ಆಗಿದೆ ಅಂತ ಅವರು ನಮಗೆ ಕಂಪ್ಲೇಂಟ್ ಕೊಟ್ಟರು. ಸೊ ನಂತರ ನಾವು ಅವರಿಗೆ ನಮ್ಮ ಮಂಗಳೂರು ಸಿಟಿ ಸೈಬರ್ ಮತ್ತು ಎಕನಾಮಿಕ್ ಅಫೆನ್ಸ್ ಸ್ಟೇಷನ್ಗೆ ರೆಫರ್ ಮಾಡಿದ್ದೀವಿ. ಸೊ ಆ ಕಂಪ್ಲೇಂಟ್ದು ಸಾರಾಂಶ ಏನಂದರೆ ದಟ್ ಕಳೆದ ವರ್ಷ ಆ, ನವಂಬರ್ ತಿಂಗಳು ಮತ್ತು ಆ, ಈ ವರ್ಷ ಆ, ಇದು ಫೆಬ್ರವರಿ ತಿಂಗಳು, ಮೂರು ತಿಂಗಳು ಅವಧಿಯಲ್ಲಿ ಒಬ್ಬ ಅಬೂಬಕರ್ ಸಿದ್ದಿಕಿ ಮತ್ತು ಆ, ರೋಶಿನಿ ವಿವಿ ಇಬ್ಬರು ಸೇರಿ ಆ, ಪಡೀಲ್ ಬ್ರಾಂಚಲ್ಲಿ ಸುಮಾರು ಒಂದು ಎರಡು ಕೋಟಿಗಿಂತ ಹೆಚ್ಚು ಆ, ಚಿನ್ನಾಭರಣಕ್ಕೆ ಅಲ್ಲಿ ಏನ ಪ್ಲೇಜ್ ಇಟ್ಕೊಂಡು ಆ, ಒಂದು ಕೋಟಿ ಕಾಲು ಲಕ್ಷದ್ದು ಲೋನ್ ತೊಗೊಂಡಿದ್ದಾರೆ. ಬಟ್ ಅದರಲ್ಲಿ ಆ, ಈ ಎರಡು ಕೋಟಿ ಮೇಲೆದು ಅನ್ನ ಇದು ಚಿನ್ನಾಭರಣ ಅದು ಎಲ್ಲ ಡೂಪ್ಲಿಕೇಟ್ ಅಂತ. ಆ, ಅದರಲ್ಲಿ ಆ, ಒಬ್ಬ ಪ್ರಶಾಂತ್ ಪೂಜಾರಿ ಅಂತ ಅವರು ಅನ ವಿವೇಕ್ ಆಚಾರ್ಯ ಅಂತ ವ್ಯಾಲ್ಯೂಯರ್, ಗೋಲ್ಡ್ ವ್ಯಾಲ್ಯೂಯರ್ ಕೂಡ ಅವರ ಜೊತೆ ಶಾಮೀಲಾಗಿ ಆ ನಕಲಿ ಗೋಲ್ಡ್ಗೆ ನಾ ಇದು ರಿಯಲ್ ಗೋಲ್ಡ್ ಅಂತ ಸರ್ಟಿಫೈ ಮಾಡಿ ಅವ್ರಿಗೆ ಲೋನ್ ಕೊಟ್ಟಿದ್ದಾರೆ. ಸೊ ನಂತರ ನಮ್ಮವರು ಅನ್ನ ಕೇಸ್ the ಒಂದು different section of I P C case ದಾಖಲು ಮಾಡಿ, ಯಾಕೆಂದರೆ ಇದು ಕಳೆದ ವರ್ಷ ಆಗಿದ್ದರಿಂದ ನಾವು I P ಸಿಯಲ್ಲಿ ಕೇಸ್ ದಾಖಲು ಮಾಡಿದ್ದೀವಿ. ಸೊ ಕೇಸ್ ರಿಜಿಸ್ಟರ್ ಮಾಡಿಕೊಂಡು ನಮ್ಮವರು ಪಡೀಲ್ ಬ್ರಾಂಚಲ್ಲಿ ಅನ್ನ ಇನ್ಸ್ಪೆಕ್ಷನ್ ಮಾಡಿದರು. ಇನ್ಸ್ಪೆಕ್ಷನ್ ಸಮಯದಲ್ಲಿ ಅಲ್ಲಿ ಈ ಚಿನ್ನಾಭರಣ ನಮಗೆ ಸಿಕ್ಕಿತ್ತು. And when we cer verified through the certified gold value, ಆವಾಗ ಅವರು ಹೇಳಿದ್ದಾರೆ ದಟ್ ಇದು ನಾ ಡೂಪ್ಲಿಕೇಟ್ ಅಂತ. ಸೊ ನಂತರ ನಾವು ಈ ಕೇಸಲ್ಲಿ ಏನ ಗೋಲ್ಡ್ ವ್ಯಾಲ್ಯೂಯರ್ ಆಚಾರ್ಯ ಅವರಿಗೆ ಅರೆಸ್ಟ್ ಮಾಡಿದ್ದೀವಿ ಮತ್ತು ಈ ಈ ಕೇಸ್ದು accused main A one and A two Abu Bakar Siddiqui ಮತ್ತು ರೋಶ್ನಿ ಬಿ ಅವರು ಅಬ್ಸ್ಕಾಂಡಿಂಗ್ ಇದ್ದಾರೆ. ಅವ್ರಿಗೆ ಕೂಡ ನಾವು ಹುಡುಕ್ತಾ ಇದ್ದೀವಿ. ಜೊತೆಗೆ ಇದೇ ಕೇಸಲ್ಲಿ ನಾ ಆ ಬ್ರಾಂಚ್ ಮ್ಯಾನೇಜರ್ ಮತ್ತು ಪ್ರೆಸಿಡೆಂಟ್ ಮೇಲೆ ಕೂಡ ನಾ ಆಪಾದನೆ ಬಂದಿದೆ ದಟ್ ಅವರು ಈ ಕೇಸಲ್ಲಿ ಅವರಿಗೆ ಸಹಯೋಗ ಮಾಡಿದ್ದಾರೆ ಅಂತ. ಅದು ಕೂಡ ನಾವೀಗ ವೆರಿಫೈ ಮಾಡ್ತಾ ಇದ್ದೀವಿ.